ಈ ನಡೀತಾ ನಡೀತಾ ಏನಾಯಿತು, ಸುಬ್ಬಣ್ಣ ನಮ್ಮ ಫ್ಯಾಮಿಲಿಯವನೇ, ನಮ್ಮ ತಂದೆಯ ಅಕ್ಕನ ಮಗ. ಅವ್ರು ರಜಕ್ಕೆಲ್ಲ ಸುಬ್ಬಣ್ಣ ಬರೋನು. ಅವನಿಗೆ ಸ್ವಲ್ಪ ಅಲ್ಲಿ ಕವಿಗಳು ಇವರು ನಿಸಾರ್ ಅಹಮದ್ದು, ಮುರಳಯ್ಯ, ಸಾಶಿ ಮುರಳಯ್ಯನವರು, ನಿಸಾರ್ ಅಹಮದ್ದು, ಆಮೇಲೆ ಇವರು ಸಿದ್ಧಲಿಂಗಯ್ಯನವರು, ಅವರದ್ದೆಲ್ಲ ಸಂಪರ್ಕ ತುಂಬಾ ಇತ್ತು ಅವನಿಗೆ. ಆಮೇಲೆ ಅವನಿಗೆ ಇದರಲ್ಲಿ ಮೈಸೂರಲ್ಲಿ ಓದ್ತಾ ಇರ್ಬೇಕಾದ್ರೆ ದೊಡ್ಡ ದೊಡ್ಡ ಕವಿಗಳದ್ದು, ಕುವೆಂಪು ಇರ್ಬೋದು, ಇಂಥವ್ರದ್ದೆಲ್ಲ ಸಂಪರ್ಕ ಇದ್ದು ಅವನು ಆವಾಗ ಅದನ್ನ ಸಂಗೀತ, ನಮ್ಮ ಭಾವಗೀತೆಗಳನ್ನ ನಮಗೊಂದು ಸ್ವಲ್ಪ ಮುಟ್ಟಿಸ್ದ. ನಿಜವಾಗ ಮೊದಲನೇ ನಮಗೆ ಭಾವಗೀತೆ ಹಾಡ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಶುರುವಾಗಿರೋದೇ ಸುಬ್ಬಣ್ಣನಿಂದ. ಸುಬ್ಬಣ್ಣ ಮನೆ ಬಂದಾಗೆಲ್ಲ ನಾನು ಬಹಳ ಆಸಕ್ತಿಯಿಂದ ಅವ್ನು ಸುಬ್ಬಣ್ಣನ ಜೊತೆಗೇ ಇದ್ಬಿಟ್ಟು ಅವನು ಹಾಡೋ ಭಾವಗೀತೆಗಳನ್ನೆಲ್ಲ ಕಲಿತಾ ಇದ್ದೆ. ಅದು ನಾನು ಹೆಚ್ಚು ಕಡಿಮೆ ಒಂದು ಹೈಸ್ಕೂಲಿಗೆ ಬಂದ ಟೈಮಲ್ಲಿ ಇರ್ಬೋದು. ಅಲ್ಲಿ ನಗರದಲ್ಲೇ ನಾನು ಓದಿದ್ದು. ಅಂದ್ರೆ ನಡುವೆ ಒಂದು 3 ವರ್ಷ ತೀರ್ಥಹಳ್ಳಿಯಲ್ಲಿ ಓದಿದೆ. ತೀರ್ಥಹಳ್ಳಿಯಲ್ಲಿ ಕುವೆಂಪು ಓದಿದ ಸ್ಕೂಲ್ ಅದೇನೆ, ಮಿಡ್ಲ್ ಸ್ಕೂಲಲ್ಲೇ ಒಂದು 3 ವರ್ಷ ಓದೋ ಒಂದು ಸೌಭಾಗ್ಯ ನಮಗಿತ್ತು. ಆಮೇಲೆ ತಿರ್ಗಾ ನಗರಕ್ಕೆ ಹೈಸ್ಕೂಲೆಲ್ಲ ನಗರದಲ್ಲೇ ಓದ್ವಿ. ಹೈಸ್ಕೂಲ್ ಓದೋ ಟೈಮಲ್ಲಿ ಸುಬ್ಬಣ್ಣನ ಫಸ್ಟ್ ಬ್ರಾಡ್ಕಾಸ್ಟಿಂಗ್ ಅವನು ಕುವೆಂಪುದು ಒಂದು ಗೀತೆ ಹಾಡ್ದ, ಒಂದು ಕವಿಯ ಒಂದು ಪ್ರಚಂಡ ಆತ್ಮವಿಶ್ವಾಸವನ್ನು ಪ್ರತಿಬಿಂಬಿಸುವಂತ ಒಂದು ಗೀತೆ, ದೂರಕ್ಕೆ ದೂರಕ್ಕೆ ಬಹು ಬಹು ದೂರಕ್ಕೆ ಹಾರುವೆ ಗಾನ ವಿಮಾನದಲ್ಲಿ ಅಂತ. ಅದನ್ನ ಅವಾಗೆಲ್ಲ ಎಷ್ಟು ನಮ್ಗೆ ಸಂಭ್ರಮ ಅಂತಂದ್ರೆ, ಸುಬ್ಬಣ್ಣ ನಮ್ಮ ಮನೆಯವನು ಆಕಾಶವಾಣಿಯಲ್ಲಿ ಹಾಡ್ತಾ ಇದ್ದಾನೆ, ನಮಗೆಲ್ಲ ಚಿಕ್ಕವರಿಗಂತೂ ಇದೇನೋ ಎಲ್ಲೋ ಈ ವಾತಾವರಣದಲ್ಲೆಲ್ಲ ತುಂಬಿದೆ ಅವನ ಹಾಡು, ಈ ರೇಡಿಯೋ ಮುಖಾಂತರ ನಮ್ಗೆ ತಲುಪ್ತಾ ಇದೆ, ಅದೇನೋ ಒಂಥರ ಒಂದು ರೋಮಾಂಚಕಾರಿಯಾದ ಒಂದು ಕಲ್ಪನೆಗಳೆಲ್ಲ ಇರೋದು ನಮ್ಗೆ. ಆಮೇಲೆ ನಮಗೂ ಹಾಡ್ಬೇಕು ಅನ್ನೋ ಆಸೆ, ನಾವು ಹೀಗೆ ರೇಡಿಯೋದಲ್ಲಿ ಯಾವತ್ತಾರು ದಿವಸ ಹಾಡ್ಬೇಕು ಭಾವಗೀತೆಗಳನ್ನ. ಆಮೇಲೆ ಅದಕ್ಕೆ ಸರಿಯಾಗಿ ನಾವು ಕಾಲೇಜಿಗೆ ಹೋಗೋ ಟೈಮಲ್ಲಿ ನನಗೆ ನಿಸಾರ್ ಅಹಮದ್ ಮೇಷ್ಟ್ರು, ಸಾಶಿ ಮುರಳಯ್ಯನವರು, ಇವರೆಲ್ಲ ನಮಗೆ ಮೇಷ್ಟ್ರುಗಳಿದ್ರು. ಅವರೆಲ್ಲ ನಮಗೆ, ನಾನು ಮುಂಚೆ ಏನ್ ಮಾಡ್ತಿದ್ದೆ, ಕಾಲೇಜಲ್ಲಿ ಕಾಲೇಜ್ ಹುಡುಗರುಗಳಿಗೆ ಬೇಕಾದ ಹಾಗೆ ಅಂದ್ಬಿಟ್ಟು ಒಂಥರ ರಫಿ ಗೀತೆಗಳನ್ನು ತುಂಬಾ ಹಾಡ್ತಾ ಇದ್ದೆ, ಮೊಹಮ್ಮದ್ ರಫಿಯ ಹಾಡುಗಳನ್ನ, PB Srinivas ಹಾಡುಗಳನ್ನ. ಯಾಕೆಂದ್ರೆ ಅದು ಹುಡುಗರು ಸ್ವಲ್ಪ ಖುಷಿ ಪಡೋದು ಜಾಸ್ತಿ, ಅದು ಸಿನಿಮಾ ಹಾಡುಗಳಂತ ಜಾಸ್ತಿ ಒಂದು ಆಕರ್ಷಣೆ ಇತ್ತು ಅವರಿಗೆ. ನಿಸಾರ್ ಅಹಮದ್ ನನ್ನನ್ನು ಕರೆದ್ಬಿಟ್ಟು ಹೇಳಿದ್ರು ಅವತ್ತು, ನೋಡಪ್ಪ ನೀನು ಸಿನಿಮಾ ಹಾಡುಗಳನ್ನ ಇವೆಲ್ಲ ಹಾಡ್ತಾ ಇದ್ರೆ ಆರ್ಕೆಸ್ಟ್ರಾದಲ್ಲಿ ಒಬ್ಬ ಕಳೆದು ಹೋಗ್ಬಿಡ್ತೀಯ ನೀನು, ಅದರಿಂದ ಒಂದು ಅಕಾಡೆಮಿಕ್ ವ್ಯಾಲ್ಯೂ ಇಲ್ಲ ಅದರಲ್ಲಿ. ಅದರಿಂದ ನೀನು, ಇದು ನಾನು ಹೇಳ್ತಾ ಇರೋದು 67ನೇ ಇಸ್ವಿಲಿ, ನೀನು ಭಾವಗೀತೆಗಳನ್ನು ಹಾಡಬೇಕು. ನಂದು ಸ್ವಲ್ಪ ಸ್ವಾರ್ಥ ಇದೆ, ಹೇಳ್ತೀನಿ, ನನ್ನ ಗೀತೆಗಳನ್ನೆಲ್ಲ ಕೆಲವು ನಿಮ್ಗೆ ತಿಳಿಸ್ತೀನಿ, ಅದನ್ನು ಹಾಡ್ಬೇಕು ನೀನು, ಆಮೇಲೆ ಎಲ್ಲ ಬೇರೆಯವ್ರದ್ದು ಹಾಡು ಹಾಗೆ ಅಂತ ನನಗೆ ನಿಸಾರ್ ಅಹಮದ್ ಅವರು ಒಂಥರ ಅವರಿಂದ ಒಂಥರ ತುಂಬಾ ಒಂದು ನನಗೆ ಅಫೆಕ್ಷನೇಟ್ ಆಗಿ, ಅವ್ರು ಏನೋ 4 ದಿವಸ ನಂಗೆ ಕಾಡಿದ್ರು ಮನೆ ಹುಡ್ಕೊಂಬರೋಷ್ಟು ಒಂದು ಆತ್ಮೀಯತೆ ಬೆಳೀತು ಅವ್ರ ಹತ್ರ. ಹಾಗೆ ಅವರಿಂದ, ಅವ್ರ ಮುಖಾಂತರ ಅನಂತ ಸ್ವಾಮಿ ಅವ್ರ ಸಂಪರ್ಕ ಅವಾಗಲೇ ಸಿಕ್ಕಿದ್ದಂಗೆ 68 69ರಂಗೆ. ಅವ್ರು ಒಂದ್ಸರಿ ಶಿವಮೊಗ್ಗಕ್ಕೆ ಬಂದ್ರೆ ಕಾರ್ಯಕ್ರಮ ಅದು ಇದು ಅಂತ ಏನೋ ಇಟ್ಕೊಂಡು ಬರೋರು. ನಿಸಾರ್ ಅಹಮದ್ ಅವರು ಬಹಳ ಆತ್ಮೀಯರು. ನೀವು ನೋಡಿದಿರಲ್ಲ, ಇದು ನಿತ್ಯೋತ್ಸವ ಫಸ್ಟ್ ಮಾಡಿದ್ದು ಅವರು, ನಿಸಾರ್ ಅಹಮದ್ ಅವರದ್ದೇ, ಅನಂತ ಸ್ವಾಮಿ ಅವರು ಮಾಡಿದ್ದು. ಸೊ ನನಗೆ ಅವರು ನೋಡಿದ ನನ್ಗೆ ಬಹಳ ಆಸೆ ಆಯ್ತು ಅವ್ರ ಹತ್ರ ಒಂಚೂರು ಕಲಿಬೇಕು ಅಂತ. ಅವ್ರು ಎಷ್ಟು ಸರಳ ವ್ಯಕ್ತಿ ಅನ್ನೋದು ನಿಜವಾಗಿ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ ಎಷ್ಟೊಂದು.
ಕೇಳಿದ ತಕ್ಷಣ ಕೂತ್ಕೊಂಡು ಹಾರ್ಮೋನಿಯಂ ಇಟ್ಕೊಂಡು ಕೂತ್ಕೊಂಡು ಹೇಳ್ಕೊಡೋರು. ಹೇಳ್ಕೊಟ್ಬಿಟ್ಟು ನೋಡೋರು, ಮರ್ತು ಬಿಡ್ತೀವಿ ಕಣ ನೀನು, ಒಂದು ಕೆಲಸ ಮಾಡೋರು, ನಾನು ಹೇಳ್ಕೊಟ್ಟಿದ್ದನ್ನ ರೆಕಾರ್ಡ್ ಮಾಡ್ಕೊಂಡ್ಬಿಡೋದು. ಅವಾಗೆಲ್ಲ ಸೂಟ್ ಕೇಸ್ ತರ ಟೇಪ್ ರೆಕಾರ್ಡರ್ ಈ ತರದ್ದೆಲ್ಲ ಸ್ಪೂಲ್ ಮಾಡೋದು. ಅದು ನಮ್ಮ ಸೋದರ ಮಾವನ ಹತ್ರ ಒಂದು ಇತ್ತು ಅದು. ಸೊ ಅಂತ ಇಟ್ಕೊಂಡು ಒಂದು ಸತಿ ಬಂದ್ರೆ ಅವರು ಒಂದು 7-8 ಹಾಡುಗಳು ಹೇಳ್ಕೊಟ್ಬಿಡೋರು. ಹೇಳ್ಕೊಟ್ಟು ಅದನ್ನ ರೆಕಾರ್ಡ್ ಮಾಡ್ಕೊಟ್ಟು ಹೋಗೋರು ನಾನು ಅಲ್ಲಿದ್ದಾಗ. ಆಮೇಲೆ ಬಿಡಿ, ನನ್ಗೆ ನನ್ನ ಸೌಭಾಗ್ಯ ಏನಿತ್ತು ಅಂತ, ನನಗೆ ಮಗಳಿಗೆ ಹಿಂದೂಸ್ತಾನಿ ಸಂಗೀತಕ್ಕೋಸ್ಕರ ನಾನು ಇಲ್ಲಿ ಬೆಂಗಳೂರಿಗೆ ಬಂದೆ. ಅವಳಿಗೆ ಅಲ್ಲಿ ಯಾರು ಗುರುಗಳು ಇರ್ಲಿಲ್ಲ ಅಲ್ಲಿ. ಸೊ ಇಲ್ಲಿ ಬೆಂಗಳೂರಿಗೆ ಬಂದಿದ್ರಿಂದ ಟ್ರಾನ್ಸ್ಫರ್ ಮಾಡ್ಸ್ಕೊಂಡು ನಾನು ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇದ್ದೆ. ಕರ್ನಾಟಕ ಬ್ಯಾಂಕ್ನಲ್ಲಿ ನಾನು ಕೆಲಸ ಮಾಡ್ತಾ ಇದ್ದಿದ್ದು. ನಾನು ಅಲ್ಲಿ ಇಲ್ಲಿಗೆ ವರ್ಗಾವಣೆ ಕೇಳಿದೆ, ನನಗೆ ತಕ್ಷಣ ಸಿಕ್ತು. ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದ್ಮೇಲೆ ನನಗೆ ಪ್ರತಿ ಶನಿವಾರ ಭಾನುವಾರ ಅನಂತ ಸ್ವಾಮಿ ಅವ್ರ ಮನೆಯಲ್ಲಿ ಇರುವಂತ ಒಂದು ನಾನು ಹವ್ಯಾಸ ಬೆಳೆಸ್ಕೊಂಡೆ. ಅವರು ಪಾಪ ಬೇಜಾರಿಲ್ಲದೆ ನಮ್ಗೆ ಏನ್ ಬಂದ್ರು ಯಾವ ಹಾಡು ಬೇಕು ಕೊಡಪ್ಪ ಅಂತ ಕೇಳೋರು ಬಂದು. ನನ್ಗೆ ಯಾವ್ದು ಕೇಳಿ ನಂಗೆ ಪಾಪ್ಯುಲರ್ ಇದೆ ಅವ್ರದ್ದು ಹಾಡುಗಳು ಅಂತಂಥದ್ದೆಲ್ಲ ಕೇಳಿ ಕೇಳಿ ಅವ್ರ ಹತ್ರ ಕಲ್ತ್ಕೊಳ್ತಾ ಇದ್ದೆ ನಾನು ಅನಂತ ಸ್ವಾಮಿ ಅವ್ರ ಹತ್ರ. ಎಷ್ಟೋ ಸತಿ ನನ್ನ ಮಗಳನ್ನು ಕರ್ಕೊಂಡು ಹೋಗ್ತಾ ಇದ್ದೆ, ಅರ್ಚನನ್ನು. ಅವಳು ನನ್ನ ತೊಡೆ ಮೇಲೆ ಕೂತ್ಕೊಂಡು ಹಾಡುಗಳನ್ನ ಕೇಳಿ ಸುಮಾರೆಲ್ಲ ಅವ್ರ ಹಾಡುಗಳನ್ನೆಲ್ಲ ಅವರು ಕೆಲವು ಹಾಡುಗಳನ್ನ ಹೇಳ್ಕೊಟ್ಟಿದ್ರು ಅವಳಿಗೆ ಅವಾಗ್ಲೇ, ಈ ಮಕ್ಕಳ ಹಾಡುಗಳು. ಅವಳು ಹೆಚ್ಚು 4-5ನೇ ಕ್ಲಾಸಲ್ಲಿ ಇದ್ದಾಗ ಇಲ್ಲಿ ನಾನು ಬಂದಿರೋದು. ಸೊ ಈ ರೀತಿ ನಂದು ಬೆಳೀತಾ ಹೋಯ್ತು. ಅವಾಗ ನಾನು 69ರಲ್ಲೇ ಸಹ್ಯಾದ್ರಿ ಕಾಲೇಜಲ್ಲಿ ಇರ್ಬೇಕಾದ್ರೆ ಯುವವಾಣಿಗೆ ಸೆಲೆಕ್ಟ್ ಆಗಿದ್ದೆ ನಾನು. ಸೆಲೆಕ್ಟ್ ಆಗಿ ಆಕಾಶವಾಣಿಗೆಲ್ಲ ಹಾಡ್ತಾ ಇದ್ದೆ ನಾನು. ಅದೇ ಮೊಟ್ಟ ಮೊದಲು ನಂಗೆ ಭಾವಗೀತೆ ಜ್ಞಾಪಿಸ್ಕೊಳ್ಳುವಂಥದ್ದು ಇದೇ ಹಾಡು. ಒಬ್ಬ ಕವಿಯ ಪ್ರಚಂಡ ಆತ್ಮವಿಶ್ವಾಸನ ಹೇಳಿದ. ಅದು ಯಾವ ತರ ಬರುತ್ತೆ ಅಂದ್ರೆ, ದೂರಕ್ಕೆ ದೂರಕ್ಕೆ ಬಹು ಬಹು ದೂರಕ್ಕೆ ಹಾರುವೆ ಗಾನ ವಿಮಾನದಲ್ಲಿ, ಹಾರುವೆ ಗಾನ ವಿಮಾನದಲ್ಲಿ, ಮುಗಿಲಿನ ದೂರಕ್ಕೆ ಗಗನದ ದೂರಕ್ಕೆ, ಮುಗಿಲಿನ ದೂರಕ್ಕೆ ಗಗನದ ದೂರಕ್ಕೆ, ಶಶಿ ರವಿ ತಾರೆಗಳಾಚೆಯ ತೀರಕ್ಕೆ, ಮಾತಿಗೆ ನಿಲುಕದ ಭವ್ಯ ಪಾರಕ್ಕೆ, ಮನಸ್ಸಿಗೆ ನಿಲುಕದ ದಿವ್ಯ ತೀತಕ್ಕೆ, ದೂರಕ್ಕೆ ದೂರಕ್ಕೆ ಬಹು ಬಹು ದೂರಕ್ಕೆ ಹಾರುವೆ ಗಾನ ವಿಮಾನದಲ್ಲಿ, ಹಾರುವೆ ಗಾನ ವಿಮಾನದಲ್ಲಿ. ಇದು ನನಗೆ ಬಹಳ ಒಂದು ಒಂಥರ ನನಗೆ ಭಾವಗೀತೆಯ ಲೋಕಕ್ಕೆ ನನಗೆ ಎಳೆದು ತಂದಿದ್ದು ಈ ಹಾಡು. ಅದು ಆ ರಾಗ ಸಂಯೋಜನೆ ಮಾಡಿದ್ದು ಸುಬ್ಬಣ್ಣನೇ.
ಇದು ಇವರಿಗೆ ಬಹಳ ಇಷ್ಟ. ಯಾರಿಗೆ? ಪೂರ್ಣಚಂದ್ರ ತೇಜಸ್ವಿಗೆ ತುಂಬಾ ಇಷ್ಟ ಈ ಹಾಡು. ನಾನು ಹಾಗಾಗಿ ಆ ಕಡೆ ಎಲ್ಲಾರು ಹೋದ್ರೆ ಅವ್ರ ಮನೆಗೆ ಹೋಗಿ ಒಂದ್ ಸ್ವಲ್ಪ ಹೊತ್ತು ಕೂತು, ರಾಜೇಶ್ವರಿ ಅವರಿಗೂ ಅಷ್ಟೇ ಈ ಹಾಡಂದ್ರೆ ಹೋದಾಗೆಲ್ಲ ಹಾಡು ಹಾಡ್ಬಿಟ್ಟು ಬರ್ತಿದ್ದೆ ಅಲ್ಲಿ ಅವರ ಇದಕ್ಕೆ ಮೂಡಿಗೆರೆಯಲ್ಲಿ ಅವ್ರು ಮನೆ ಮಾಡಿದ್ಮೇಲೆ. ಸೊ ಈ ಥರ ನನಗೆ ಅದರಿಂದ ನಂಗೆ ಪ್ರೇರಣೆ ಆಯಿತು. ಆಮೇಲೆ ನಾನು ಕೆಲವು ಹಾಡುಗಳನ್ನ ಟ್ಯೂನ್ ಮಾಡಕ್ ನನಗೆ ಪ್ರೇರಣೆ ಇವರು ನಿಸಾರ್ ಅಹಮದ್ರವರು. ಅವ್ರ ಗೀತೆಗಳನ್ನು ಸಾಕಷ್ಟು ಇದು ಮಾಡ್ಬಿಟ್ಟು ರಾಗ ಸಂಯೋಜನೆ ಮಾಡಿ ಕಾಲೇಜುಗಳಲ್ಲಿ ಹಾಡಿ, ಹಂಗಾಗಿ ರಾಗ ಸಂಯೋಜನೆಯ ಒಂದು ಆಸಕ್ತಿನೂ ಅದ್ರ ಜೊತೆಗೆ ಬೆಳೀತು ನಂಗೆ. ಆಕಾಶವಾಣಿಗೆ ಹೋಗುವಾಗೆಲ್ಲ ಆಮೇಲೆ ನಾನು ರೆಗ್ಯುಲರ್ ಆಗಿ ಅಪ್ಗ್ರೇಡ್ ಮಾಡ್ಕೊಂಡೆ ಆಕಾಶವಾಣಿದು. ಆಕಾಶವಾಣಿದು ಮಾಡಿದ್ಮೇಲೆ ಒಂಥರ ಯಾವುದೋ ಹಳೆ ಹಾಡುಗಳನ್ನ ಅಲ್ಲಿ ಹೋಗಿ ಹಾಡೋಕ್ಕಾಗಲ್ವಲ್ಲ, ಪ್ರತಿ ಸರ್ತಿ ಅದರ ಪುಸ್ತಕಗಳನ್ನೆಲ್ಲ ಒಂದಷ್ಟು ಕವಿಗಳಿಗೆ ಭಾವ ಗೀತೆಗಳ ಅವರ ಪದ್ಯಗಳ ಒಂದು ಪುಸ್ತಕಗಳನ್ನು ತಂದಿಟ್ಕೊಂಡು ಒಂದಷ್ಟು ರಾಗ ಸಂಯೋಜನೆ ಮಾಡಿ ಆಕಾಶವಾಣಿಗೆ ಹೋಗುವಾಗೆಲ್ಲ ನಂದೇ ಕಂಪೋಸಿಷನ್ನಿನ ಗೀತೆಗಳನ್ನ ಸಾಮಾನ್ಯವಾಗಿ ಹಾಡ್ತಾ ಇದ್ದೆ. ಸೊ ಆ ರೀತಿ ನಂಗೆ ಬೆಳೀತಾ ಹೋಯ್ತು ಆ ಒಂದು ಹವ್ಯಾಸ. ಅದು ಬೆಂಗಳೂರಿಗೆ ಬಂದಿದ್ರಿಂದ ನನಗೆ ಬಹಳ ಮುಖ್ಯವಾಗಿ ನಾನು ಜ್ಞಾಪಿಸ್ಕೊಳ್ಬೇಕಾಗಿದ್ದು ರತ್ನಮಾಲಾ ಅವರು, ರತ್ನಮಾಲಾ ಪ್ರಕಾಶ್ ಅವರು.